bengaluru ಲ್ಲಿ ಹೊಸ ವರ್ಷದ ಹಾಟ್ ಸ್ಪಾಟ್ಗಳಾಗಿರೋ MG road, brigade ರೋಡ್ಗಳಲ್ಲಿ ಸೆಲೆಬ್ರೇಷನ್ ಜೋಶ್ ಜೋರಾಗಿದೆ. ಇದರ ಮಧ್ಯೆ ಕೆಲ ರೂಲ್ಸ್ಗಳನ್ನು ಹಾಕಿದ್ದು, ನಶೆಯಲ್ಲಿ ಕಿರಿಕ್ ಮಾಡೋರ ಮೇಲೆ ಖಾಕಿ ಹದ್ದಿನ ಕಣ್ಣಿಟ್ಟಿದೆ.
DJ sound, music band, ಟಪಾಂಗುಚಿ song, MG road, brigade ರೋಡ್ನಲ್ಲಿ ರಂಗೋ ರಂಗು. ಹ್ಯಾಪಿ new year ಅನ್ನ ಅದ್ಧೂರಿಯಾಗಿ welcome ಮಾಡೋಕೆ bengaluru ಗೆ bengaluru ೇ ಸಜ್ಜಾಗಿ ತುದಿಗಾಲಲ್ಲಿ ನಿಂತಿದೆ. new year ಸಂಭ್ರಮಕ್ಕೆ ರಾಜಧಾನಿ ಸಜ್ಜು. MG road, brigade ರೋಡಲ್ಲಿ ಸಡಗರ. ಹೊಸ ವರ್ಷ, ಹೊಸ ವರ್ಷ. IT ಸಿಟಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಕಲರ್ಫುಲ್ ಲೈಟ್ಸ್, ಕಟ್ಟಡಗಳು ಝಗಮಗ, ಎಲ್ಲೆಲ್ಲೂ ಹರ್ಷೋದ್ಗಾರ. ರಾಜಧಾನಿಯ ಸೆಲೆಬ್ರೇಷನ್ ಹಾಟ್ಸ್ಪಾಟ್ಗಳಲ್ಲಿ ಸಂಭ್ರಮ ಜೋರಾಗಿದೆ. ಅದರಲ್ಲೂ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್ನಲ್ಲೂ new year ಪಾರ್ಟಿಗೆ ರಾತ್ರಿ 2 ಗಂಟೆಯ ಡೆಡ್ಲೈನ್ ನೀಡಲಾಗಿದ್ದು, ಪಾರ್ಟಿ ಮಾಡೋರ ಜೋಶ್ ಮತ್ತಷ್ಟು ಹೆಚ್ಚಿಸಿದೆ. ಇದರ ಮಧ್ಯೆ ಕಠಿಣ ರೂಲ್ಸ್ ಜೊತೆ ಖಾಕಿ ಹದ್ದಿನ ಕಣ್ಣಿಟ್ಟಿದೆ. ಹೊಸ ವರ್ಷಕ್ಕೆ ಕಠಿಣ rules. MG road, Brigade Road, Indiranagar, Koramangala ಸೇರಿ ಹಲವು ಕಡೆಗಳಲ್ಲಿ ಖಾಕಿ ಕಟ್ಟೆಚ್ಚರ ವಹಿಸಿದೆ. ಸಂಜೆ 7ರಿಂದ ಎಂಜಿ ರಸ್ತೆ, ಚರ್ಚ್ ಸ್ಟ್ರೀಟ್ಗೆ ವಾಹನಗಳ ಪ್ರವೇಶ ಬಂದ್ ಮಾಡಲಾಗಿದೆ. ಹೆಚ್ಚು ಜನ ಸೇರೋ ಕಡೆ 800 ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ನಗರದ ಬ್ರಿಗೇಡ್ ರಸ್ತೆಯಲ್ಲಿ 68 ಸಿಸಿ ಕ್ಯಾಮೆರಾಗಳ ಮಾನಿಟರಿಂಗ್ ನಡೆಸಲಿದ್ದು, ಪ್ರಮುಖ ರಸ್ತೆಯಲ್ಲಿ ಮೆಟಲ್ ಡಿಟೆಕ್ಟರ್ ರೆಡಿ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿದೆ. ಹೈ ರೆಸಲ್ಯೂಷನ್ ಕ್ಯಾಮೆರಾಗಳ ಮೂಲಕ ನಿಗಾ ವಹಿಸಿದ್ದಾರೆ. ದೊಡ್ಡ ದೊಡ್ಡ ಸ್ಕ್ರೀನ್ ಮೂಲಕ ಖಾಕಿ ಕಣ್ಗಾವಲಿಟ್ಟಿದೆ. ಸಾರ್ವಜನಿಕವಾಗಿ ಅನುಚಿತವಾಗಿ ವರ್ತಿಸಿದ್ರೆ ಪೊಲೀಸರು ಲಾಠಿ ರುಚಿ ತೋರಿಸಲಿದ್ದಾರೆ. ಇನ್ನು ಪೊಲೀಸ್ ಕಮಿಷನರ್ ಕೂಡ ಬ್ರಿಗೇಡ್ ರೋಡ್ಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ರು.
ಬ್ರಿಗೇಡ್ ರೋಡ್ ಮತ್ತು MG road ಎಲ್ಲ ಸಂಪೂರ್ಣವಾಗಿ ಸಜ್ಜಾಗಿದೆ. ಅದೇ ರೀತಿಯಲ್ಲಿ ನಾವು ಪೊಲೀಸರು ಕೂಡ ಎಲ್ಲ ದೃಷ್ಟಿಯಿಂದ ನಾವು ಕೂಡ ಸಜ್ಜಾಗಿದ್ದೇವೆ, ಸನ್ನದ್ಧರಾಗಿದ್ದೇವೆ. ಎಲ್ಲ ಕಡೆಗಳಲ್ಲೂ ಕೂಡ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಈಗಾಗಲೇ ನಿಯುಕ್ತಿಗೊಳಿಸಲಾಗಿದೆ.
ಇನ್ನು ರಾತ್ರಿ ಕುಡಿದು ಮೆಟ್ರೋದಲ್ಲಿ ಬಂದವರಿಗೆ ಎಂಟ್ರಿ ಇಲ್ವಂತೆ. ಕುಡಿದು ರಂಪಾಟ ಮಾಡಿದ್ರೆ ದಂಡ ವಿಧಿಸ್ತಾರೆ. ಸ್ತ್ರೀಯರ ಸುರಕ್ಷತೆಗಾಗಿ ಪ್ರತಿ ಕೋಚ್ನಲ್ಲೂ ಮಹಿಳಾ ಸೆಕ್ಯೂರಿಟಿಗಳನ್ನ ನಿಯೋಜಿಸಲಾಗಿದೆ. ಇನ್ನು ಬಿಎಂಟಿಸಿಯಲ್ಲೂ ಮಹಿಳೆಯರ ಸುರಕ್ಷತೆಗೆ 25 ಸಾರಥಿ ವಾಹನ, 57 ಸ್ಪೆಷಲ್ ವಾಹನಗಳು ಇಡೀ ರಾತ್ರಿ ಗಸ್ತು ತಿರುಗಲಿವೆ. ಅಂತೂ ವರ್ಷಾಚರಣೆ ಸ್ವಾಗತಕ್ಕೆ ಕ್ಷಣಗಣನೆ ಶುರುವಾಗಿದೆ. ಹಾಗೆ ಇವತ್ತು ವರ್ಷದ ಕೊನೆಯ ಸೂರ್ಯಾಸ್ತವನ್ನ ಜನ ಕಣ್ತುಂಬಿಕೊಂಡ್ರು. ಬೆಳಗಾವಿ, ಮಡಿಕೇರಿ, ಹುಬ್ಬಳ್ಳಿ, ಕೊಪ್ಪಳದಲ್ಲಿ ಸೂರ್ಯಾಸ್ತದ ಕ್ಷಣ ಹೇಗಿತ್ತು? ಜಗದೀಶ್, TV9, Bengaluru.